ನಾನು ನಿಮ್ಮ ಗೆಳೆಯ ಆರೀಫ್ ಸಾಸ್ನೂರ್ ಕೆಂಭಾವಿ, ಅಧ್ಯಯನ ಮತ್ತು ಪ್ರಸ್ತುತಿಯಲ್ಲಿ ಆಸಕ್ತಿ ಇರುವ ವ್ಯಕ್ತಿ. ನಮ್ಮ ಚಾನೆಲ್ ಮಾರ್ಕೆಟ್ ಮಂತ್ರಕ್ಕೆ ಇನ್ನೂ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ ಬೇಗನೆ ಹೋಗಿ ಸಬ್ಸ್ಕ್ರೈಬರ್ ಆಗಿ. ನಿಮ್ಮ ಸಮಯ ವ್ಯರ್ಥ ಮಾಡದೆ ಬನ್ನಿ, ಕೇಳೋಣ ಮತ್ತು ತಿಳಿಯೋಣ. ಕೆಂಭಾವಿಯಲ್ಲಿ ಕಳೆದ 5 ವರ್ಷಗಳಿಂದ ಯಶಸ್ವಿಯಾಗಿ ನಡೆಯುತ್ತಿರುವ ಫಿಟ್ನೆಸ್ ಜಿಮ್ನ ಕಥೆ ಇದು. ಶ್ರೀಮಂತರೇ ಇರಲಿ, ಬಡವರೇ ಇರಲಿ, ಒಂದು ವೇಳೆ ಆರೋಗ್ಯ ಕೆಟ್ಟು ಬಿಟ್ಟಿತ್ತಂದರೆ ಕುಡಿಯುವ ನೀರು ಸಹಿತ ವಿಷ ಆಗುತ್ತದೆ. ಕಾಯಿಲೆ ಅಂದರೆ ಕೇವಲ ಶರೀರಕ್ಕೆ ಅಲ್ಲ, ಮನಸ್ಸಿಗೂ ಆಗುತ್ತೆ, ಮೆದುಳಿಗೂ ಆಗುತ್ತೆ. ನಿಮ್ಮ ದಿನನಿತ್ಯದ ಚಟುವಟಿಕೆಯಲ್ಲಿ ಆರೋಗ್ಯದ ಕಡೆ ಒಂದು ಹೆಜ್ಜೆ ಇಡಿ. ಈ ವಿಡಿಯೋ ಮಾಡುವ ಉದ್ದೇಶವೇನಪ್ಪ ಅಂತಂದರೆ, ನಿಮ್ಮ ಆರೋಗ್ಯವೇ ನಿಮ್ಮ ಫ್ಯಾಮಿಲಿಗೆ ವರಭಾಗ್ಯ. ನಮ್ಮ ಭಾರತ ದೇಶದಲ್ಲಿ ಸುಮಾರು 104 ಕೋಟಿ ಜನಸಂಖ್ಯೆಯಲ್ಲಿ 50% ಜನರು ಮದ್ಯಪಾನ ಮತ್ತು ದುಶ್ಚಟಗಳಿಗೆ ಒಳಗಾಗಿರುವುದನ್ನು ನಾವು ಕೂಡ ನೋಡುತ್ತಿದ್ದೇವೆ. ಆದರೆ ಇಲ್ಲಿ ಈ ವಿಡಿಯೋದಲ್ಲಿ ಸಾಹಸ ಮಾಡುತ್ತಿರುವ, ತನ್ನ ಫ್ಯಾಮಿಲಿಗೋಸ್ಕರ ಮತ್ತು ತನಗೋಸ್ಕರ, ಈ ದೇಶಕ್ಕಾಗಿ ಸಾಹಸ ಮಾಡುತ್ತಿರುವುದನ್ನು ನೋಡಿ ನಮಗೆ ಹೆಮ್ಮೆ ಆಗುತ್ತದೆ. ತಮ್ಮ ವಾರಣಾಸಿಯಲ್ಲಿ ಸ್ಟೀವ್ ಜಾಬ್ಸ್ ಎಂಬ ಅತ್ಯಂತ ಶ್ರೀಮಂತ ವ್ಯಕ್ತಿ ಹಣಕ್ಕಿಂತ ಹೆಚ್ಚು ಮೌಲ್ಯವಾದ ಐದು ಟಿಪ್ಸ್ಗಳನ್ನು ಹಂಚಿಕೊಂಡಿದ್ದಾರೆ. ಆ ಟಿಪ್ಸ್ಗಳನ್ನು ಒಂದೊಂದಾಗಿ ನಿಮ್ಮ ಮುಂದೆ ಬಿಡಿಸ್ತೀನಿ, ಕೇಳಿಕೊಳ್ಳಿ. ಟಿಪ್ಸ್ ನಂಬರ್ 1: ನಿಮ್ಮ ಮಕ್ಕಳನ್ನು ಶ್ರೀಮಂತರಾಗಲು ಶಿಕ್ಷಣ ನೀಡಬೇಡಿ, ಸಂತೋಷವಾಗಿರಲು ಶಿಕ್ಷಣ ನೀಡಿ. ಆದ್ದರಿಂದ ಅವರು ದೊಡ್ಡವರಾದಾಗ ಅವರಿಗೆ ವಸ್ತುಗಳ ಮೌಲ್ಯ ತಿಳಿಯುತ್ತದೆ ಹೊರತು ಬೆಲೆ ಅಲ್ಲ.
Amazing!
Tips number 2: ನಿಮ್ಮ ಆಹಾರವನ್ನು ಔಷಧಿಯಂತೆ ಸೇವಿಸಿ. ಇಲ್ಲದಿದ್ದರೆ ನೀವು ಔಷಧಿಯನ್ನು ಆಹಾರದಂತೆ ತಿನ್ನುವ ಸ್ಥಿತಿ ಬರುತ್ತದೆ. ಟಿಪ್ಸ್ ನಂಬರ್ 3: ವಿಶ್ವದ ಆರು ಅತ್ಯುತ್ತಮ ವೈದ್ಯರು: ಸೂರ್ಯ, ಬೆಳಕು, ವಿಶ್ರಾಂತಿ, ಆಹಾರ, ಆತ್ಮವಿಶ್ವಾಸ ಮತ್ತು ಸ್ನೇಹಿತರು. ಅವುಗಳನ್ನು ಎಲ್ಲ ಹಂತಗಳಲ್ಲಿಯೂ ಕಾಪಾಡಿಕೊಳ್ಳಿ. ಸಂತೋಷದ ಜೀವನವನ್ನು ಆನಂದಿಸಿ. ನಂಬರ್ 4: ನೀವು ವೇಗವಾಗಿ ನಡೆಯಲು ಬಯಸಿದರೆ ಒಬ್ಬಂಟಿಯಾಗಿ ನಡೆಯಿರಿ. ಆದರೆ ನೀವು ದೂರ ದೂರ ನಡೆಯಲು ಬಯಸಿದರೆ ಒಟ್ಟಿಗೆ ನಡೆಯಿರಿ.
Amazing!
Step number 5: ನಿನ್ನನ್ನು ಪ್ರೀತಿಸಿದವರು ನಿನ್ನನ್ನು ಎಂದಿಗೂ ಬಿಟ್ಟು ಹೋಗುವುದಿಲ್ಲ. ಬಿಟ್ಟುಕೊಡಲು 100 ಕಾರಣಗಳು ಇರಬಹುದು, ತಡೆದುಕೊಳ್ಳಲು ಅವರಿಗೆ ಒಂದೇ ಒಂದು ಕಾರಣ ಸಿಗುತ್ತದೆ. ಫಿಟ್ನೆಸ್ ಜಿಮ್ನ ಮಾಲಕರಾದ ಶಫೀಕ್ ದಫೇದಾರ್ ಅವರು ಹೇಳುತ್ತಾರೆ, ದಿನಾಲೂ 150 ಯುವಕರು ಬರುತ್ತಾರೆ. ಇಲ್ಲಿ 18 ವರ್ಷದ ಮೇಲ್ಪಟ್ಟವರಿಗೆ ಪ್ರವೇಶ ದೊರಕುತ್ತದೆ. ಫುಡ್ ಹಾಗೂ ಇನ್ನಿತರ ಎನರ್ಜಿ ಫುಡ್ಗಳನ್ನು ಪ್ರೊವೈಡ್ ಮಾಡಿಕೊಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7483859640.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಗಂಟೆ ಹೊಡೆದು ಹಾಕಿಬಿಡಿ.